ಅವತ್ತು one day earning thirty thousand ಏನೋ ಮಾಡಿದೆ. ಯಾರು ಸತ್ರೂ ಹೋಗೋಕ್ಕಾಗಲ್ಲ, ಯಾರು ಬದುಕಿದ್ರು ಹೋಗೋಕ್ಕಾಗಲ್ಲ. ನೀನು ಹೆಂಗಿದೀಯ, ನೀನು ಏನು ಮಾಡ್ತಾ ಇದ್ದೀಯಾ, ನೀನು ಇವತ್ತು ಊಟ ಮಾಡ್ದ? ಒಂದು ಹುಡುಗ ಆಗ್ಬಿಟ್ಟು ಇನ್ನೊಂದು ಹುಡುಗನ ಲವ್ ಮಾಡ್ತಾ ಇದ್ದಾನೆ ಅಂತ ಹೇಳ್ದ ಅಂದರೆ ಮನೇಲಿ ಏನು ರಿಯಾಕ್ಷನ್ ಆಗಿರ್ಬೋದು. ಅದೆಲ್ಲ ನಾನು ಸಿಕ್ಕಾಪಟ್ಟೆ ಭಯ ಪಟ್ಬಿಟ್ಟು ಫೈನಲ್ ಕುಡಿದ್ಬಿಟ್ಟಿದ್ದೆ. ಇಷ್ಟು ದೊಡ್ಡ ಬೆಂಗಳೂರಲ್ಲಿ, ನಾನು ಬಂದಿರೋ ಚಿಕ್ಕ ಹಳ್ಳಿ, ಇಷ್ಟು ದೊಡ್ಡ ಬೆಂಗಳೂರಲ್ಲಿ ಒಂದಿನನೂ ಅವ್ರು ನಾನು ಕೇಳಿಲ್ಲ, ನೀನು ಏನು ಮಾಡ್ತಾ ಇದ್ದೀಯಾ, ನಿನ್ನ ಜೀವನಕ್ಕೆ ನೀನು ಹೆಂಗೆ ಬದುಕ್ತಾ ಇದ್ದೀಯಾ. ಸರ್ಜರಿ ಮಾಡಿಸ್ಕೊಂಡೆ. ಸರ್ಜರಿ ಮಾಡಿದ ಒಂದು ತ್ರೀ ಡೇಸ್ಗೆ ಲಾಕ್ಡೌನ್ ಬಿತ್ತು. ಅದು ಅವ್ರದ್ದು ಜಲ್ಸ ಜಲ್ಸ ಮಾಡ್ತಾಯಿದ್ರು, ಅಂದರೆ ಆಪ್ರೇಷನ್ ಆಗಿರೋಕ್ಕಂಥ ಫಂಕ್ಷನ್ಸು. ನಾನು ನೋಡಿಬಿಟ್ಟು ಶಾಕು, ಓ ಈ ಥರನೂ ಆಪ್ರೇಷನ್ ಆಗುತ್ತಾ? ಅವರು ನೀನು I T I ಮಾಡಿದೆ ತಾನೇ, ಎಲೆಕ್ಟ್ರಿಷಿಯನ್ ಕೆಲಸ ಮಾಡು ಅಂತ ಅವರು. ನಾನು I T I ಸುಮ್ಮನೆ ಹೆಸರು ಮಾಡಿದ್ದೀನಿ. ನನಗೆ ಹುಡುಗರು ಕಲ್ಸ ಒಂದು ಕಳ್ಳ ಏನಾದರೂ ಒಂದು ತಪ್ಪು ಮಾಡ್ದ ಅಂತ ಹೇಳ್ದ ಅಂದರೆ ಅವ್ನಿಗಿಷ್ಟು ಶಿಕ್ಷೆ ಅನ್ನೋದು ಇದ್ದೇ ಇರುತ್ತೆ. ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ. ಇವತ್ತಿಗೆ ನಾನು ಸತತ ನನ್ನ ಮನೆ ಬಿಟ್ಟು ಬಂದುಬಿಟ್ಟು ಎಂಟು ಒಂಬತ್ತು ವರ್ಷ ಆಯಿತು. ನಾನು ಹುಡುಗ ಅಲ್ಲ, ನಾನು ಈ ಥರ ಅಂತಬಿಟ್ಟು ಹೇಳ್ತಾ ಇದ್ದೀನಿ. ನಾನೇನು ಸುಳ್ಳು ಹೇಳ್ತಾ ಇಲ್ಲ ತಾನೇ. ನಾನು ಆ ದೇವ್ರು ಬಂದಿದೆ, ಆ ದೇವ ಬಂದಿದೆ, ಈ ದೇವ ಬಂದಿದೆ, ತಗೋ ಬೇವಿನ ಸೊಪ್ಪು ತಗೊಳ್ಳೋದೇನು ಹೊಡೆಯೋದೇನು.
ಚಿಂತೆಯನ್ನು ಚಿಂದಿ ಮಾಡಿ ಒಮ್ಮೆ ನೀನಗು.
ಇವಾಗ ಟೆಂತ್ ಅಂದ್ರಲ್ಲ, ಟೆಂತ್ ಎಜುಕೇಷನ್ ಮಾಡಬೇಕಾದ್ರೆ ನಿಮ್ಗೆ ಆಲ್ರೆಡಿ ಫೀಲಿಂಗ್ಸ್, ನೀವು ಚಿಕ್ಕದ್ರಿಂದಲೇ ಹುಡುಗಿರ ಜೊತೆನೇ ಬೆಳೀತಾ ಇದ್ದಿದ್ದು. ಆವಾಗ ನಿಮ್ಗೆ ಆಡ್ಕೊಳ್ಳೋರು, ರೇಗ್ಸೋದು ಏನಿರ್ತಾ ಇರ್ಲಿಲ್ವಾ?
<laughs> ನಾನು ಟೆಂತಲ್ಲೇ ಒಂದು ಲವ್ ಸ್ಟೋರಿನೇ ಇದೆ.
ಲವ್?
ಹಾಂ, ಸೆವೆಂತಲ್ಲೇ ನನ್ನ ಲವ್ ಸ್ಟಾರ್ಟ್ ಆಗಿತ್ತು ಒಂದು ಹುಡುಗನ ಹುಡುಗನ ಮೇಲೆ.
ಓಕೆ. ಹುಡುಗನ ಮೇಲೆ? ಓಕೆ.
ಲೈಕ್ ಹಂಗೆ ಹಿಂಗೆ ಹಿಂಗೆ ಮಾಡಿಬಿಟ್ಟು ಲೈಕ್ ತುಂಬ ಇದಾಗಿತ್ತು. ಲೈಕ್ ಹಂಗೆ ಹಿಂಗೆ ಮಾಡಿಬಿಟ್ಟು ಇಬ್ಬರದ್ದು ಬ್ರೇಕಪ್ ಆಯಿತು. ಲೈಕ್ ಹಾಂ,
ಅಲ್ಲ, ಅವನು ಇಷ್ಟಪಟ್ನಾ? ಅವನು ನಿಮ್ಮ ಥರನೇನಾ?
ಇಲ್ಲ ಹುಡುಗನೇ. ಲೈಕ್ ಅವಾಗ ಏನು ಗೊತ್ತಾಗೋದು ಸೆವೆಂತಲ್ಲಿ, ಸೆವೆಂತಲ್ಲಿ ಅಲ್ವಾ, ಸೆವೆಂತ್ ಏಯ್ತೇನೋ ಅದ್ರಲ್ಲಿ ಬ್ರೇಕಪ್ ಆಯಿತು.
ಓಕೆ. ಹಾಂ ಹಾಂ. ಸೆವೆಂತಲ್ಲೇ ಬ್ರೇಕಪ್ಪು?
ಅದಾದಮೇಲೆ ಮತ್ತೆ ನನಗೆ ಟೆಂತ್ ಲೈಕ್ ಸ್ಟಾರ್ಟಿಂಗಲ್ಲಿ ಲೈಕ್ ನನಗೊಂದು ಹುಡುಗನ ಲವ್ ಆಯಿತು.
ಹ್ಞೂ ಹ್ಞೂ.
ಅವನಿಗೆ ಗೊತ್ತಿರಲಿಲ್ಲ ಲೈಕ್ ನಾನು ಈ ಥರ ಅಂತ ಬಿಟ್ಟು ಸುಮ್ಮನೆ ಫೋನ್ ಕಾಲಲ್ಲೇ ನಾನು ಹುಡುಗಿ ಥರನೇ ಮಾತಾಡ್ತಾಯಿದ್ದೆ, ಕೀಪ್ಯಾಡ್ ಫೋನ್ ಇಟ್ಕೊಂಬಿಟ್ಟು. ಅವಾಗೇನು ವಾಟ್ಸಪ್ ಇರಲಿಲ್ಲ, ಏನಿರಲಿಲ್ಲ ತಾನೇ. ಸೊ ಓಕೆ, ನಾನು ನಿನ್ನ ನೋಡಬೇಕು, ನಿನ್ನ ಹತ್ರ ಮಾತಾಡಬೇಕು ಅಂದಿದ ತಕ್ಷಣ ನೀನೇನೋ ಒಂದು ಹೇಳ್ತಾ ಇದ್ದೆ.
ಬರೀ ಫೋನ್ ಕಾಲ್?
ಆವಾಗ ಫೋನ್ ಕಾಲು. ಆವಾಗ ಅವ್ನು ಹಂಗೋ ಹಿಂಗೆ ಮಾಡಿಬಿಟ್ಟು ಅವ್ನು ಡೌಟ್ ಬಂತು, ಓ ಓಕೆ ಇವನೇ ಕಾಲ್ ಮಾಡ್ತಾ ಇದ್ದಾನೆ ಅಂತ ಬಿಟ್ಟು ಅವ್ನು ಡೈರೆಕ್ಟ್ ಹೋಗ್ಬಿಟ್ಟು ನಮ್ಮ ಅಣ್ಣಂಗೆ ಹಾಕ್ಕೊಟ್ಬಿಟ್ಟ.
ಹ್ಞೂ
ನೋಡು ನಿಮ್ಮ ತಮ್ಮ ನನಗೆ ಹಿಂಗೆ ಹಿಂಗೆ ಕಾಲ್ ಮಾಡಿಬಿಟ್ಟು ಹಿಂಗೆ ಹಿಂಗೆ ಮಾಡ್ತಾನೆ, ಹಿಂಗೆ ಹಿಂಗೆ ಅಂತವನೆ, ಇದಿಲ್ಲ ಹಿಂಗೆ ಹಿಂಗೆ ಆಗ್ತಾ ಇದೆ ಅಂತ ಬಿಟ್ಟು ಹೇಳ್ದ.
ಹ್ಞೂ
ನಮ್ಮ ಅಣ್ಣ ಫುಲ್ಲು ರೊಚ್ಚಿಗೆದ್ಬಿಟ್ಟು ನಮ್ಮ ಮನೇಲಿ ಎಲ್ರಿಗೂ ಹೇಳ್ಬಿಟ್ಟಿದ್ದಾನೆ ಇವ್ನು ಹಿಂಗೆ ಮಾಡ್ತಾನೆ ಅಂತ.
ಹ್ಞೂ
ಅವತ್ತಿನ ದಿನ ಟೆಂತು ಎಕ್ಸಾಮ್ದು ರಿಸಲ್ಟು. ಮನೇಲೆಲ್ಲನೂ ಫುಲ್ಲು ಓ ಮೈ ಗಾಡ್, ನಾನು ಸತ್ಬಿಟ್ಟೆ ಹೋಗಪ್ಪ, ಏನು ಮಾಡೋದು ಇವಾಗ, ಮನೇಲಿ ಏನೂ ನನ್ನ ಹತ್ರ ಆನ್ಸರೇ ಇಲ್ಲ. ಒಂದು ಹುಡುಗ ಆಗ್ಬಿಟ್ಟು ಓಕೆ ಒಂದು ಹುಡುಗಿನ ಲವ್ ಮಾಡಿದ್ದಾನೆ ಅಂತ ಬಿಟ್ಟು ಹೇಳ್ದ ಅಂದರೆ ಏನೋ ಒಂದು ಮ್ಯಾನೇಜ್ ಮಾಡ್ತಾರೆ, ಹಂಗೆಲ್ಲ ಮಾಡಬಾರ್ದು. ಒಂದು ಹುಡುಗ ಆಗ್ಬಿಟ್ಟು ಇನ್ನೊಂದು ಹುಡುಗನ ಲವ್ ಮಾಡ್ತಾ ಇದ್ದಾನೆ ಅಂತ ಹೇಳ್ದ ಅಂದರೆ ಮನೇಲಿ ಏನು ರಿಯಾಕ್ಷನ್ ಆಗಿರ್ಬೋದು.
ಹ್ಞೂ.
ಅದೆಲ್ಲ ನಾನು ಸಿಕ್ಕಾಪಟ್ಟೆ ಭಯ ಪಟ್ಬಿಟ್ಟು ಫೈನಲ್ ಕುಡಿದ್ಬಿಟ್ಟಿದ್ದೆ.
ಆಮೇಲೆ
ಫೈನಲ್ ಕುಡಿದ್ಬಿಟ್ಟಿದ್ದೆ, ಇರಲೇಬಾರ್ದು ಅಂತಬಿಟ್ಟು.
ಸ ಸಾಯೋಷ್ಟು ಡಿಸೈಡ್ ಮಾಡಿದ್ರಿ?
ಆಮೇಲೆ ಹ್ಞೂ ಹಾಂ ಅಷ್ಟು ಭಯ ಆವಾಗ ಮನೆಯಲ್ಲಿ. ಲೈಕ್ ಇರುತ್ತೆ ಅಲ್ವಾ, ಏನು ಹೆಂಗೆ ನನಗೆ ಒಂದು ಹೆಂಗೆ ಅನಿಸಿತು ಅಂತಂದರೆ ನನ್ನ ನಾನು ನಾನು ಹೆಂಗೆ ಓಪನ್ ಅಪ್ ಆಗಲಿ ಅಂತಲೇ ನನಗೆ ಗೊತ್ತಿರಲಿಲ್ಲ, ಅಷ್ಟು ಭಯ. ಅದಾದಮೇಲೆ ಲೈಕ್ ಊರವ್ರಿಗೆಲ್ಲ ಇಲ್ಲ ರಿಸಲ್ಟ್ ಕಡಿಮೆ ಬಂದಿದೆ ಅದಕ್ಕೆಲ್ಲ ಏನೋ ಒಂದು ಹೇಳ್ಬೇಕಲ್ಲ ಊರವ್ರಿಗೆ, ಅದಕ್ಕೆ ಎಣ್ಣೆ ಕುಡ್ದಾನೆ ಅಂತ.
ವಾಮಿಟಿಂಗ್ ಏನೂ ಆಗ್ನಿಲ್ವಾ?
ಆಯಿತು, ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡೋದ್ರು.
ಓಕೆ, ನೀವು ಕುಡಿದ ತಕ್ಷಣ ಹೇಳಿದ್ರಾ?
ಹ್ಞೂ ಸ್ಮೆಲ್ ಬರುತ್ತೆ ತಾನೆ ಫೆನಾಲ್ದು, ಎಷ್ಟು ಸ್ಮೆಲ್ಲು. ಅದನ್ನು ಕರ್ಕೊಂಡು ಹೋಗ್ಬಿಟ್ಟು ಒಂದು ಫೋರ್ ಡೇಸೆಲ್ಲ ಹಾಸ್ಪಿಟ್ಲ್ ಇತ್ತು. ಸ್ವಲ್ಪ ಮನೆಯಲ್ಲೇ ಶಾಂತಿ ಆದರು ಏನೋ ಒಂದು ಅಂತ ಬಿಟ್ಟು. ಅದಾದಮೇಲೆ ಹಂಗೆಲ್ಲ ಇದು ಇದು ಅಂತ ಬಿಟ್ಟು ಹೇಳ್ಬಿಟ್ಟು ಲೈಕ್ ದೇವಸ್ಥಾನಗಳಿಗೆ ಸ್ಟಾರ್ಟ್ ಮಾಡಿದರು.
ಕರ್ಕೊಂಡು ಹೋಗೋಕ್ಕೆ? ಹ್ಞೂ.
ನಮ್ಮ ಹುಡ್ಗನ್ಗೆ ಏನೋ ಆಗ್ಬಿಟ್ಟಿದೆ, ಏನೋ ಒಂದು ಮೈಯಲ್ಲಿ ಬಂದ್ಬಿಟ್ಟಿದೆ ನಿಮಗೆ, ಹ್ಞೂ ಹಳ್ಳಿ ಜನ ಅಲ್ವಾ, ಏನೋ ಒಂದು ಆಗ್ಬಿಟ್ಟಿದೆ ಅಂತೇಳ್ಬಿಟ್ಟು ಒಂದೊಂದು ವಾರ ಒಂದೊಂದು ತಿಂಗಳ ಗಂಟೆದಲ್ಲಿ ದೇವಸ್ಥಾನದಲ್ಲಿ ಮಲಗಿಸೋರು.
ದೆವ್ವ
ಓ ಇವ್ನಿಗೇನೋ ಆಗ್ಬಿಟ್ಟಿದೆ, ಅವ್ರಿಗೆ ಗೊತ್ತು ತಾನೆ, ಚಿಕ್ಕ ಸಿಕ್ಕಿದ್ದೆ ಚಾನ್ಸ್ ರುಬ್ಬಾಡ್ಬಿಡೋರು. ಓ ಆ ದೇವ್ರು ಬಂದಿದೆ, ಆ ದೇವ ಬಂದಿದೆ, ಈ ದೇವ ಬಂದಿದೆ, ತಗೋ ಬೇವಿನ ಸೊಪ್ಪು ತಗೊಳ್ಳೋದೇನು ಹೊಡೆಯೋದೇನು ಮಾಡೋದೇನು.
ಸಿನಿಮಾದಲ್ಲಿ ನೋಡ್ತೀವಲ್ಲ, ಅದು ರಿಯಲ್ ಆಗಿ ನಿಮಗೆ ಪೈನ್ ಆಗ್ತಾ ಇರ್ಲಿಲ್ವಾ ನಿಮಗೆ ಬೇವಿನ ಸೊಪ್ಪಲ್ಲಿ?
ಹಾಂ ಅದು ರಿಯಲ್ಲೇ. ಹ್ಞೂ ಏನು ಮಾಡೋಕ್ಕಾಗುತ್ತೆ, ಅದು ಎಲ್ಲ ಅವ್ರದ್ದು ನಂಬಿಕೆಗಳು ಇದೆ ತಾನೆ. ತಗೋ ವಿಭೂತಿ ಹಚ್ಚೋದೇನು, ಭಂಡಾರ ಹಚ್ಚೋದೇನು, ಒಂದೊಂದು ತಿಂಗಳಾಯ್ತು ಅಂತ ನಾನು ದೇವಸ್ಥಾನದಿಂದ ಹೊರಗಡೆ ಕಳಿಸ್ತಿರ್ಲಿಲ್ಲ. ಹ್ಞೂ ಇಲ್ಲಿ ಮಲ್ಕೋಬೇಕು ಅಂತೆ, ಆ ನದಿಗೆ ಹೋಗ್ಬಿಟ್ಟು ನಿಂಬೆಹಣ್ಣು ದೃಷ್ಟಿ ತೆಗೀರಿ, ಈ ನದಿಗೆ ಹೋಗಿ ಆ ನದಿಯಲ್ಲಿ ಸ್ನಾನ ಮಾಡ್ಕೊಂಬಿಟ್ಟು ಬನ್ನಿ, ಈ ನದಿಯಲ್ಲಿ ಸ್ನಾನ ಮಾಡ್ಕೊಂಬನ್ನಿ. ಅದೇ ನನ್ನ ಜರ್ನಿ ಮುಗ್ದೋಯ್ತು. ಅದಾದಮೇಲೆ ಲೈಕ್ ಯೋಚನೆ ಮಾಡಿದೆ, ಏನಾದರೂ ಒಂದು ಮಾಡಲೇಬೇಕು ಅಲ್ಲ ಅಂತ. ಲೈಕ್ ನಂದು ರಿಸಲ್ಟ್ ಬಂತು ಸೆಕೆಂಡ್ ಪಿ ಯುದು, ಇರಬಾರ್ದು, ನಾನು ಹೋಗ್ಬೇಕು, ನಾನು ಕೆಲಸ ಮಾಡೋಕೆ ಹೋಗ್ತಾಯಿದ್ದೀನಿ ಬೆಂಗಳೂರಿಗೆ ಅಷ್ಟೇ ಹೇಳಿದ್ದು.
ಅಷ್ಟೇ ಹೇಳಿದ್ದು. ಹಾಂ, ಸೆಕೆಂಡ್ ಪಿ ಯು ಪಾಸ್ ಆದ್ರಿ.
ಹ್ಞೂ
ಓಕೆ, ಅಷ್ಟು ಗಂಟೆ ನೀವು ಎಲ್ಲ ಎಮೋಷನ್ ಎಲ್ಲ ಕಂಟ್ರೋಲ್ ಮಾಡ್ಕೊಂಡಿದ್ರಿ.
ತುಂಬ ಕಂಟ್ರೋಲ್ ಮಾಡ್ಕೊಂಡಿದ್ದೆ. ಅಲ್ಲಿಂದ ಲೈಕ್ ಆಗಸ್ಟ್ ಫಿಫ್ಟೀನ್ ನಾನು ಬ್ಯಾಂಗ್ಳೂರು ಫಸ್ಟು ಬಂದಿರೋದು.
ಬ್ಯಾಂಗ್ಳೂರಿಗೆ ನಿಮ್ಮ ಮನೇಲಿ ನೀವೇ ಫಸ್ಟ್ ಅನ್ಸುತ್ತಲ್ಲ? ಮನೇಲಿ ನಿಮ್ಮ ಅಣ್ಣ ಬ್ಯಾಂಗ್ಳೂರಲ್ಲೇ ಇದ್ದ.
ಮನೇಲಿ ನಮ್ಮ ಅಣ್ಣ ಇದ್ದ, ಬ್ಯಾಂಗ್ಳೂರು ಬಂದಿದ್ದ, ಓಕೆನಾ, ಬ್ಯಾಂಗ್ಳೂರು ಬಂದಿದ್ದ.
ಹ್ಞೂ.
ಅವ್ನು ಹೇಳ್ದ, ಇಷ್ಟು ದೊಡ್ಡ ಊರಲ್ಲಿ ಹೋಗ್ಬಿಟ್ಟು ಎಲ್ಲಿರ್ತೀಯ, ಏನು ಮಾಡ್ತೀಯ, ಹಂಗೆ ಹಿಂಗೆ, ಹಾಂ ಅಷ್ಟು ಜನ ಇರ್ತಾರೆ, ನಾನೇ ಲೈಕ್ ಹೋಗ್ಬಿಟ್ಟು ಇರೋಕ್ಕಾಗಿಲ್ಲ, ನೀನು ಹೆಂಗಿರ್ತೀಯ ಏನು ಇರ್ತೀಯ ಅಂತ ಬಿಟ್ಟು ಹೇಳ್ದ. ಇಲ್ಲ ನಾನು ಹೋಗಲೇಬೇಕು ಅಂತ ಬಿಟ್ಟು ಹೇಳಿದ ತಕ್ಷಣ ನಾನು ಬಂದೆ. ಇಲ್ಲ ನಾನು ಹೋಗೇ ಹೋಗ್ತೀನಿ ಅಂತ. ಆವತ್ತಿನ ದಿನ ನಮ್ಮ ಅಕ್ಕ ನಾಲ್ಕು ಸಾವಿರ ರೂಪಾಯಿ ಕೊಟ್ಬಿಟ್ಟು ಕಳ್ಸಿದ ಪಾತ್ರ. ಅವತ್ತಿನ ದಿನ ಬಂದೋಳು. ಲೈಕ್ I miss, ಇವತ್ತುವರೆಗೂ ನಾನು ಅಲ್ಲಿ ಹೋಗೋಕ್ಕಾಗಲಿಲ್ಲ ಅಂತ. ಯಾರು ಸತ್ರೂ ಹೋಗೋಕ್ಕಾಗಲ್ಲ, ಯಾರು ಬದುಕಿದ್ರೂ ಹೋಗೋಕ್ಕಾಗಲ್ಲ. ನೀನು ಹೆಂಗಿದೀಯ, ನೀನೇನು ಮಾಡ್ತಾಯಿದ್ದೀಯ, ನೀನು ಇವತ್ತು ಊಟ ಮಾಡ್ದ? ನಮ್ಮಮ್ಮಗೆ ನಾನು ಹೇಳ್ತಾನೆ ಇರ್ತೀನಿ, ಅವಾಗ ಹೋಗಿ ಮೆಸೇಜ್ ಮಾಡ್ತಾ ಇರ್ತೀನಿ, ಅಮ್ಮ ನಾನು ಇವತ್ತು ಇದಕ್ಕೆ ಎದ್ದಿದ್ದೀನಿ, ಅಮ್ಮ ನಾನು ಈ ಥರ ಮಾಡ್ತಾಯಿದ್ದೀನಿ, ಅಮ್ಮ ನಾನು ಆ ಶೋಗೆ ಹೋಗ್ತಾ ಇದ್ದೀನಿ. ನಮ್ಮಮ್ಮ ಒಂದು ಹೇಳೋದು, ನಮ್ಮ ಹೆಸರೆಲ್ಲ ನೀನು ಮಣ್ಣಲ್ಲಿ ಹಾಕ್ಬಿಟ್ಟಿದ್ಯಾ, ಅದೆಲ್ಲ ತೊಗೊಂಬಿಟ್ಟು ನಾವೇನು ಮಾಡೋಣ, ಅವ್ರಿಗೆ ಒಂಥರ ಏನು ಗೊತ್ತಾ, ಲೈಕ್ ನಮ್ಮ ಮಾನ ಮರ್ಯಾದೆಗಿಂತ ಜಾಸ್ತಿ ದೊಡ್ಡದು ಬೇರೆ ಯಾವುದೂ ಇಲ್ಲ. ನೀನು ನಮ್ಮ ನಮ್ಮದ್ರಲ್ಲೇ ನಮ್ಮ ತಲೆ ತಗ್ಗಿಸ್ಬಿಟ್ಟಿದ್ಯಾ. ಎಷ್ಟೊಂದೆಲ್ಲ ನಾನು ನಮ್ಮ ಅಮ್ಮನ ನಾನು ಪ್ರತಿಯೊಂದೂ ನಮ್ಮ ಅಣ್ಣನ ಮೊಬೈಲ್ ಕಳಿಸ್ತಾ ಇರ್ತೇನೆ. ಅಣ್ಣ ಇವತ್ತು ನಾನು ಇದು ಮಾಡಿದ್ದೀನಿ, ಅಣ್ಣ ಇದು ಮಾಡಿದ್ದೀನಿ ಅಂತ ಬಿಟ್ಟು ಅದೆಲ್ಲ ತೊಗೊಂಬಿಟ್ಟು ನಾವು ಏನು ಮಾಡೋಣ, ನಮ್ಮ ಮಾನ ಮರ್ಯಾದೆನೇ ನೀನು ಕಳೆದ ಮೇಲೆ ನಾವೇನು ಮಾಡೋಣ? ಓಕೆ, ನೀವು ಹೇಳ್ತೀರಾ ನಾನು ತಪ್ಪು ಮಾಡಿದ್ದೀನಿ ಅಂತ ಬಿಟ್ಟು, ಓಕೆ ನಾನು ತಪ್ಪು ಮಾಡಿದ್ದೀನಿ, ನಾನು ನಂಬ್ತೀನಿ, ಓಕೆನಾ? ಒಂದು ಕಳ್ಳ ಏನಾದರೂ ಒಂದು ತಪ್ಪು ಮಾಡ್ದ ಅಂತ ಹೇಳ್ದ ಅಂದರೆ ಅವ್ನಿಗಿಷ್ಟು ಶಿಕ್ಷೆ ಅನ್ನೋದು ಇದ್ದೇ ಇರುತ್ತೆ. ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ. ಇವತ್ತಿಗೆ ನಾನು ಸತತ ನನ್ನ ಮನೆ ಬಿಟ್ಟು ಬಂದುಬಿಟ್ಟು ಎಂಟು ಒಂಬತ್ತು ವರ್ಷ ಆಯಿತು, ಓಕೆನಾ? ಎಂಟು ಒಂಬತ್ತು ವರ್ಷದಿಂದ ನಾನು ಒಬ್ಬಳೇ ಇಷ್ಟು ದೊಡ್ಡ ಬೆಂಗಳೂರಲ್ಲಿ, ನಾನು ಬಂದಿರೋ ಚಿಕ್ಕ ಹಳ್ಳಿ, ಇಷ್ಟು ದೊಡ್ಡ ಬೆಂಗಳೂರಲ್ಲಿ ಒಂದಿನನೂ ಅವ್ರು ನಾನು ಕೇಳಿಲ್ಲ, ನೀನು ಏನು ಮಾಡ್ತಾ ಇದ್ದೀಯಾ, ನಿನ್ನ ಜೀವನಕ್ಕೆ ನೀನು ಹೆಂಗೆ ಬದುಕ್ತಾ ಇದ್ದೀಯಾ, ಒಂಬತ್ತು ತಿಂಗಳು ಹೊಟ್ಟೆಲಿ ಇಟ್ಟು ನೀನು ನನ್ನ ಸಾಕಿದ್ಯಾ, ಓಕೆನಾ? ಹದಿನೈದು ವರ್ಷ ನೀನು ನನ್ನ ಕೈ ತುತ್ತು ತಿಂದ್ಬಿಟ್ಟು ಬೆಳೆಸಿದ್ಯಾ, ಇವತ್ತು ನೀನು ಯಾರು ಅಂತಲೇ ನನಗೆ ಗೊತ್ತಿಲ್ಲ ಅಂತ ಬಿಟ್ಟು ಹೇಳಿದ್ಮೇಲೆ ಲೈಕ್ ಏನು ಅರ್ಥ? ಸಂಬಂಧಗಳಿಗೆ ಬೆಲೆನೇ ಇಲ್ಲ. ತಪ್ಪು ಎಲ್ಲರೂ ಮಾಡ್ತಾರ್ರಿ, ತಪ್ಪು ಯಾರು ಮಾಡಲ್ಲ? ಯಾಕೆ ನೀವು ಯಾವುದೂ ತಪ್ಪೇ ಮಾಡಿಲ್ವಾ ಹೇಳಿ? ನನ್ನ ತಪ್ಪು ಏನೋ ಒಂದು ಸ್ವಲ್ಪ ದೊಡ್ಡದಾಗಿರ್ಬೋದು, ಅದಕ್ಕೆ ಒಂದು ಕ್ಷಮೆ ಅನ್ನೋದಾದರೂ ಒಂದು ಇದೇ ಇದೆ ತಾನೇ. ನಾನು ಅದೇ ಹೇಳ್ತೀನಿ, ನಾನು ತಪ್ಪು ಮಾಡಿದ್ದಂತ.
ತಪ್ಪಲ್ಲ ನಿಮ್ಮದು, ನೀವು ಬೇಕಂತ ಮಾಡ್ಕೊಂಡಿಲ್ವಲ್ಲ.
ಅದು ಅದು ಅವ್ರ ಲೆಕ್ಕದಲ್ಲಿ ಅದು ನಾವು ಅವ್ರು ತಪ್ಪು ಅಂತ ಬಿಟ್ಟು ಹೇಳ್ತಾರೆ, ಓಕೆನಾ? ಓಕೆ, ನಿಮ್ಮ ಲೆಕ್ಕದಲ್ಲಿ ನೀನು ತಪ್ಪು ಅಂತ ಬಿಟ್ಟು ಹೇಳ್ತಾ ಇದ್ದೆ, ಓಕೆ ನಾನು ತಪ್ಪೇ ಮಾಡಿದ್ದೀನಿ, ನಾನು ಒಪ್ಕೊಂಡ್ಬಿಡ್ತೀನಿ, ನಿಮ್ಮ ಲೆಕ್ಕದಲ್ಲಿ ತಪ್ಪು ತಾನೆ, ಅದಕ್ಕೊಂದು ಕ್ಷಮೆ ಅನ್ನೋದೇ ಇಲ್ವಾ? ಇದುವರೆಗೂ ಲೈಕ್ ಇವಾಗ ನಿಮ್ಮ ಮನೆಯವ್ರು ಯಾರಾದರೂ ಏನಾದರೂ ಡೆತ್ತಾಯಿತು, ಏನಾದರೂ ಆಯಿತು ಅಂತಂದರೆ ನಿಮ್ಗೆ ಗೊತ್ತಾಗುತ್ತೆ, ಓಕೆನಾ? ನಾನು ನನಗೆ ಯಾರೋ ಒಬ್ರು ರೋಡಿಗೆ ಹೋಗೋರು ಮೂರು ನಾಲ್ಕು ತಿಂಗಳಾದಮೇಲೆ, ಓ ನಿಮ್ಮ ಮನೇಲಿ ಇವತ್ತು ಹಂಗೆ ಸತ್ತಿದ್ರು ನೋಡಿ, ಇವತ್ತಿಗೆ ನಾಲ್ಕು ತಿಂಗಳಾಯಿತು ಅಂದ್ಬಿಟ್ಟು ಯಾರ್ದೋ ಒಂದು ಕಾಲಿಂದ ನನಗೆ ಗೊತ್ತಾಯಿತು ಅಂತ ಹೇಳ್ದ ಅಂದರೆ ಹೆಂಗೆ ಅನಿಸ್ಬೋದು? ಮನೆಯವರೇ ಮನೆಯವ್ರು ಸತ್ತಿದ್ರು ಅಷ್ಟೊಂದು ಇರುತ್ತಾ ಜನಕ್ಕೆ, ಅಷ್ಟೊಂದು ದ್ವೇಷ ಇರುತ್ತಾ, ಅವ್ರು ಬರಬಾರ್ದು ಅಂತೆಲ್ಲ ಅಂದರೆ ಅಷ್ಟೊಂದ ಮಾನ ಮನ್ ಮರ್ಯಾದೆ ಏನು ಬೆಲೆನೇ ಇಲ್ವಾ? ಮಾನ ಮರ್ಯಾದೆ ಏನು ಅಂತಂದರೆ ಅವ್ರಿಗೆ ಗೊತ್ತಿಲ್ವಾ ಅಂತ. ಏನು ತಗ್ದಿದ್ದೀನಿ ನಾನು, ಅಂಥದ್ದು ಏನು ಮಾಡಿದ್ದೀನಿ? ನಾನು ಸತ್ಯ ಹೇಳ್ತಾ ಇದ್ದೀನಿ, ಸತ್ಯ ಹೇಳಿದ್ರು ಇದ್ದಿಲ್ವಾ? ನಾನು ಹುಡುಗ ಅಲ್ಲ, ನಾನು ಈ ಥರ ಅಂತಬಿಟ್ಟು ಹೇಳ್ತಾ ಇದ್ದೀನಿ, ನಾನೇನು ಸುಳ್ಳು ಹೇಳ್ತಾ ಇಲ್ಲ ತಾನೇ, ನನ್ನ ಫೀಲಿಂಗ್ಸ್ ಏನಿದೆ ತಾನೇ ಅದನ್ನು ನಾನು ಹೇಳ್ತಾ ಇದ್ದೀನಿ. ಅವರು ಇಲ್ಲ ನೀನು ಹುಡುಗನೇ ಅಂತಬಿಟ್ಟು ಹೇಳು, ಜನಕ್ಕೆ ಸುಳ್ಳು ಹೇಳಿದ್ರು ಪರವಾಗಿಲ್ಲ, ಮುಖವಾಡ ಹಾಕೊಂಬಿಟ್ಟು ಜೀವನ ಬದುಕು ಅಂತ. ಸೊ ಅದಾದಮೇಲೆ ನಾನು ನಿಮ್ಮನ್ಗೊಂದು ಮದುವೆ ಮಾಡಿಸ್ಬಿಟ್ಟ ಅಂತಂದು ಎಲ್ಲ ಕೇಳೋದು, ಮದುವೆ ಮಾಡಿಸಿದ್ರೆ ಹೆಂಗೆ ಕರೆಕ್ಟಾಗುತ್ತೆ? ಹೌದಲ್ಲ? ನಾನು ಮದುವೆ ಮಾಡ್ಕೊಂಬಿಟ್ಟ ಅಂತಿಲ್ಲ ಅಂದರೆ ಅವ್ರ ಜೀವನನೂ ಹಾಳಲ್ವಾ? ಹೌದಲ್ವಾ? ಹಾಂ, ಮದುವೆ ಮಾಡ್ದ ಅಂತಿಲ್ಲ ಅಂದರೆ ಎಲ್ಲ ಮುಗಿದ್ಬಿಡುತ್ತಾ? ನನ್ನ ಜೀವನ ಹಾಳು ಮಾಡ್ಕೊಂಡಿಲ್ಲ ಅಂದರೆ ಇನ್ನೊಬ್ಬರ ಜೀವನ ಹಾಳು ಮಾಡಿಬಿಟ್ಟು ಇದು ಮಾಡೋದಾ? ತುಂಬ ಅಂತಿಲ್ದ ಅಂದರೆ ತುಂಬ ಬ್ಯಾಂಗ್ಳೂರು ಫಸ್ಟ್ ಫಸ್ಟ್ ಬಂದಾಗ ನಾನು ಎಷ್ಟು ಕಷ್ಟ ಬಿದ್ದಿದ್ದೀನಿ ಅಂತಿಲ್ಲ ಅಂದರೆ.
ಬೆಂಗ್ಳೂರಿಗೆ ಜಾಬ್ ಮಾಡಕ್ಕೆ ಬಂದ್ರಿ, ದುಡ್ಡು ನಾಲ್ಕು ಸಾವಿರ ಅಷ್ಟೇ.
ಜಾಬ್ ಮಾಡೋಕ್ಕೆ ಬಂದೆ, ನಾಲ್ಕು ಸಾವಿರ ಅಷ್ಟೇ.
ಓಕೆ, ಬೆಂಗ್ಳೂರಿಗೆ ಬರ್ತೀರಾ, ಯಾರೂ ಇರಲ್ಲ, ಹೊಸ ಪ್ರಪಂಚ, ರಾಜಧಾನಿ. ಅಲ್ಲಿ ಕೇಳಿದ ಬೆಂಗಳೂರೇ ಬೇರೆ. ಓ ಪುಸ್ತಕದಲ್ಲಿ ನಮ್ಮ ಕರ್ನಾಟಕದ ರಾಜಧಾನಿ ಯಾವುದು ಬೆಂಗಳೂರು ಅಂತ ಕೇಳೋದು ಚೆನ್ನಾಗಿರುತ್ತೆ. ಇಲ್ಲಿಗೆ ಬಂದಾಗ ಜೀವನ ಗೊತ್ತಿರುತ್ತೆ. ಇನ್ನು ಪ್ರಪಂಚನೇ ನೋಡಿರಲ್ಲ. ಹಳ್ಳೀಲಿದ್ದಂಥ ಹುಡುಗ ಇಲ್ಲಿಗೆ ಬಂದ್ರಿ, what next?
So ಇಲ್ಲಿಗೆ ಬಂದೆ ನಾನು.
ಎಲ್ಲಿ ಉಳ್ಕೊಂಡ್ರಿ, ಏನಾಯಿತು, ಏನು ಕತೆ?
ನಾನು ಫಸ್ಟು ಬಂದಿದ್ದು ಉಳ್ಕೊಂಡಿರೋದು ಬೆಳ್ಳಂದೂರಲ್ಲಿ, ನನ್ನ ಒಂದು ಫ್ರೆಂಡ್ ಮನೆಯಲ್ಲಿ.
ಅವರು ನಿಮ್ಮ ಕಮ್ಯುನಿಟಿಯವರೇ?
ಇಲ್ಲ ಇಲ್ಲ, ಫ್ರೆಂಡು, ನಾರ್ಮಲ್ ಫ್ರೆಂಡು. ಅಲ್ಲಿವರೆಗೂ ನಾನು ಯಾರಿಗೂ ನಾನು ಈ ಥರ ಅಂತಲೇ ಗೊತ್ತಿರಲಿಲ್ಲ. ಫ್ರೆಂಡ್ ಹತ್ರ ಉಳ್ಕೊಂಡೆ. ಲೈಕ್ ಅವರು ನೀನು I T I ಮಾಡಿದ್ದೆ ತಾನೇ, ಎಲೆಕ್ಟ್ರಿಷಿಯನ್ ಕೆಲಸ ಮಾಡು ಅಂತ ಅವರು. ನಾನು I T I ಸುಮ್ಮನೆ ಹೆಸರು ಮಾಡಿದ್ದೀನಿ. ನನಗೆ ಹುಡುಗರು ಕೆಲಸ ಮಾಡೋಕ್ಕಂದ್ರೆ ನನಗೆ ಇಷ್ಟನೇ ಇಲ್ಲ. ಏನು ಮಾಡಲಿ, ನಾನು ಕರೆಂಟ್ ಅಂತಿಲ್ಲ ಅಂದ್ರೇ ಭಯ, ಹೌದಲ್ವಾ? ತುಂಬ ಭಯ. ಇಲ್ಲ ಅಣ್ಣ, ನಾನು ಯಾವುದಾದ್ರೂ ಒಂದು ಪಾರ್ಲರಲ್ಲಿ ಕೆಲಸ ಮಾಡ್ತೀನಿ ಅಂತ ಬಿಟ್ಟು ಹೇಳಿದೆ. ಓಕೆನಾ? ಏಯ್ ಹುಡುಗ ಆಗ್ಬಿಟ್ಟು ನೀನು ಯಾವುದೋ ಪಾರ್ಲರಲ್ಲಿ ಕೆಲಸ ಮಾಡ್ತೀಯಾ, ಹೆಂಗೋ ಮಾಡೋಕ್ಕಾಗುತ್ತೆ ಅಂತೇಳ್ಬಿಟ್ಟು ಅವ್ರದ್ದು. ನಾನು ಲೈಕ್ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಸೆವೆಂತ್ ಏಯ್ತಲ್ಲಿ ಲೈಕ್ ಟೀಚ್ ಮಾಡ್ತಾಯಿದ್ದೆ. ಡ್ರಾಯಿಂಗು, ಕ್ರಾಫ್ಟು, ಸುಮ್ಮನೆ ಲೈಕ್ ಪಕ್ಕದಲ್ಲೇ ಹೋಗ್ಬಿಟ್ಟು ಲೈಕ್ ಯಾರೂ ಟೀಚರ್ಸ್ ಇಲ್ಲಾರ್ದಾಗ ನಾನು ಹಾಕ್ಬಿಡ್ತಾಯಿದ್ರು. ಸ್ಕೂಲಲ್ಲಿ ಕಾಲೇಜಲ್ಲಿ ಯಾರೂ ಟೀಚರ್ ಇಲ್ಲ ತಾನೇ, ನೀನೇನೋ ಮಾಡ್ತೀಯಲ್ಲ ಪೇಂಟಿಂಗು ಡ್ರಾಯಿಂಗು ಅದೆಲ್ಲ ನೀನು ಇವತ್ತು ಹೇಳ್ಕೊಡು ಅಂತಬಿಟ್ಟು ಹೇಳ್ತಾಯಿದ್ರು ಟೀಚರ್ಸು. ನಾನು ಅಲ್ಲಿ ಹೋಗ್ಬಿಟ್ಟು ಟೀಚ್ ಮಾಡ್ತಾಯಿದ್ದೆ, ಡ್ರಾಯಿಂಗ್ ಯಾವ ಥರ ಮಾಡಬೇಕು, ಕ್ರಾಫ್ಟ್ ಯಾವ ಥರ ಮಾಡಬೇಕು. ಲೈಕ್ ಅಲ್ಲಿ ನಮ್ಮದು ಪಕ್ಕದಲ್ಲೇ ಒಂದು ಲೇಡೀಸ್ದು ಒಂದು ಸ್ಕೂಲಿತ್ತು. ಲೈಕ್ ಮೂರು ಲೇಡೀಸ್ ಬೇರೆ ಬಾಯ್ಸ್ ಬೇರೆ ಅಂತಬಿಟ್ಟು ಒಂದು ಸ್ಕೂಲಿತ್ತು. ಆ ಲೇಡೀಸ್ ಸ್ಕೂಲಲ್ಲಿ ನಾನು ಹೋಗ್ಬಿಟ್ಟು ಮೆಹಂದಿ ಹೇಳ್ಕೊಡ್ತಾಯಿದ್ದೆ. ಅಣ್ಣ ನಾನು ಮೆಹಂದಿ ಬರುತ್ತೆ, ನಾನು ಮೆಹಂದಿನೇ ಇದು ಮಾಡ್ತೀನಿ ಅಂತಬಿಟ್ಟು ಹೇಳಿದೆ. ಅಯ್ಯೋ ಇಲ್ಲ ಇಲ್ಲ ಎಲ್ಲ ಯಾರೂ ಹಾಕ್ಕೊಳ್ಳಲ್ಲ ಹಂಗೆ ಹಿಂಗೆ ಅಂತಬಿಟ್ಟು ಹೇಳ್ದೆ. ಲೈಕ್ ಒಂದು ಅಕ್ಕನ ನಾನು ಮೆಹಂದಿ ಹಾಕಿದೆ. ಆ ಅಕ್ಕ ಹೋಗ್ಬಿಟ್ಟು ಅವ್ರ ಪಾರ್ಲರಲ್ಲಿ ತೋರಿಸಿದ್ರು, ನೋಡಿ ಈ ಥರ ಮೆಹಂದಿ ಹಾಕಿದ್ದಾರೆ ಅಂತೇಳ್ಬಿಟ್ಟು. ಆ ಮೇಡಮ್ ನನ್ನ ಕರೆಸ್ಬಿಟ್ಟು, ಮೆಹಂದಿ ತುಂಬ ಚೆನ್ನಾಗಿ ಹಾಕಿದ್ದೀರಾ, ಈ ಕ್ಲಾಸ್ ಏನಾದರೂ ಕಂಡಕ್ಟ್ ಮಾಡೋಕ್ಕಾಗುತ್ತಾ ಅಂತೇಳ್ಬಿಟ್ಟು. ನಾನು ಯಾವತ್ತೂ ಕಂಡಕ್ಟ್ ಮಾಡಿಲ್ಲ ಕ್ಲಾಸ್ನ. ಹ್ಞೂ ಮೇಡಮ್ ಅಂತಬಿಟ್ಟು ಹೇಳ್ದೆ ಏನೋ ಒಂದು ಇದರಲ್ಲಿ. ಓಕೆ, ಇವತ್ತಿಂದ ನಾನು ನಿನ್ಗೆ ನಾಲ್ಕು ಸ್ಟೂಡೆಂಟ್ ಕೊಡ್ತೀನಿ, ಆ ಸ್ಟೂಡೆಂಟ್ನ ಇಟ್ಕೊಂಬಿಟ್ಟು ನೀನು ಮೆಹಂದಿ ಹೇಳ್ಕೊಡು ಅಂತ. ಜಳಲಿ ಕ್ಲಾಸಲ್ಲಿ ಅವ್ರು ನಾಲ್ಕು ಸ್ಟೂಡೆಂಟ್ನ ಇಟ್ಕೊಟ್ರು, ಈ ಥರ ಅವ್ರು ಮೆಹಂದಿ ಹೇಳ್ಕೊಡ್ತಾರೆ ಕಲೀರಿ ಅಂತ. ಅಲ್ಲಿಂದ ಪರ್ ಸ್ಟೂಡೆಂಟ್ಗೆ ತೌಸಂಡ್ ಫೈವ್ ಹಂಡ್ರೆಡ್ ಏನೋ ಇಸ್ಕೊತಾ ಇದ್ವಿ.
ಓಕೆ, ಉಳಿಲಿಕ್ಕೆ ವ್ಯವಸ್ಥೆ
ಅಲ್ಲಿ ಅಣ್ಣನ ಮನೇಲಿದ್ದೆ ತಾನೆ, ಅಣ್ಣನ ಮನೇಲಿದ್ದೆ ಅಲ್ವಾ, ಬೆಳ್ಳಂದೂರ್ಲಿಂದ ಜಳಳ್ಳಿಗೆ ಟ್ರಾವೆಲ್ ಮಾಡ್ತಾಯಿದ್ದೆ ಬಸ್ಸಲ್ಲಿ. ಓಕೆನಾ? ಅಲ್ಲಿ ಮಾಡಿದೆ. ಲೈಕು ಒಂದು ಯಾವುದೋ ಒಂದು ಫೆಸ್ಟ್ ಬಂತು, ಕರ್ವಾ ಚೌತ ಅಂತ ಬಿಟ್ಟು ಹಿಂದಿಯವ್ರದ್ದು ತುಂಬ ಫೇಮಸ್. ಅಲ್ಲಿ ಲೈಕ್ ಒನ್ ಡೇಗೆ ಹಾಂ ಹಾಂ ಅದು ಮೆಹಂದಿಯಲ್ಲಿ ಗ್ರೇಟ್ ಅಲ್ಲ, ಅಲ್ಲಿ ಮೆಹಂದಿ ಹಾಕೋಕೆ ಸ್ಟಾರ್ಟ್ ಮಾಡಿದೆ.
ಮೆಹಂದಿಯಲ್ಲಿ ಗ್ರೇಟ್ ಅಲ್ಲ.
ಈವ್ನಿಂಗ್ ಏನೋ ಕೂತ್ಕೊಂಡೆ, ಪರ್ ಹ್ಯಾಂಡ್ಗೆ ಎರಡು ಸೇರಿಸ್ಬಿಟ್ಟು ಫೈವ್ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡು ಅಂತಬಿಟ್ಟು ಅವ್ರು ಹೇಳಿದ್ರು. ಅವತ್ತಿನ ದಿನ ಸಿಕ್ಕಿದ್ದೆ ಚಾನ್ಸು ಅಂತ ಬಿಟ್ಟು ಮಧ್ಯರಾತ್ರಿ ಗಂಟ ಕೂತ್ಕೊಂಡ್ಬಿಟ್ಟು ಹಾಕ್ದೆ, ಒಂದು ಗಂಟೆ. ಅವ್ರು ಏನು ಮಾಡಿದ್ರು, ಇಲ್ಲೇ ನಮ್ದು ಅಪಾರ್ಟ್ಮೆಂಟ್ ಇದೆ, ಶೋಭಾಡಲ್ಲಿ ಅಪಾರ್ಟ್ಮೆಂಟ್ ಅಲ್ಲೇ ಇತ್ತು, ಬೆಳ್ಳಂದೂರಲ್ಲಿ ಅಪಾರ್ಟ್ಮೆಂಟ್ ಇದೆ. ಆ ಅಪಾರ್ಟ್ಮೆಂಟಲ್ಲಿ ಬಂದುಬಿಟ್ಟು ಮೆಹಂದಿ ಹಾಕಿ, ಇಲ್ಲೂ ಇನ್ನೂ ತುಂಬ ಜನ ಇದ್ದಾರೆ. ಬೆಳಗ್ಗೆ ನಾಲ್ಕು ಗಂಟೆ ತನಕ ಅದೇ.
ಎಷ್ಟು ಅವತ್ತು ಅರ್ನಿಂಗ್ ಮಾಡಿದ್ದು
ಅವತ್ತು one day earning thirty thousand ಏನೋ ಮಾಡಿದೆ ಮೆಹಂದಿಯಿಂದ.
ಮೆಹಂದಿಯಿಂದ? ಓ ಗ್ರೇಟ್,
ಒನ್ ಡೇಲಿ ತರ್ಟಿ ತೌಸಂಡ್ ಮಾಡಿದೆ. ನಾನು ಹೋಗ್ಬಿಟ್ಟು ಎಣಿಸ್ತಾ ಇದ್ದೀನಿ, ಲೈಕ್ ಹಿಂಗೆ ಹಿಂಗೆ ಯಾರಾದರೂ ನೋಡ್ತಾರಾ, ಹ್ಞೂ ಎಣಿಸ್ತಾ ಇದ್ದೆ. ಲೈಕ್ ಅಲ್ಲಿ ಲೈಕ್ ಒಂದು ಸ್ಲಮ್ ಥರದಲ್ಲಿ ಇದ್ದೆ.
ಖುಷಿಯೋ ಖುಷಿ.
ಖುಷಿಯೋ ಖುಷಿ ಟಕ್ ಅಂತಬಿಟ್ಟು ಇಮಿಡಿಯೇಟ್ ನನ್ನ ಫ್ರೆಂಡಿಗೆ ಕಾಲ್ ಮಾಡಿದೆ. ಲೈಕ್ ನನ್ನ ರೂಮ್ ಬೇಕು, ಲೈಕ್ ಉಳ್ಕೊಳ್ಳೋಕೆ ವ್ಯವಸ್ಥೆ ಬೇಕು ಅಂತಬಿಟ್ಟು ಹೇಳಿದೆ. ಏ ಇಲ್ಲ, ಅಡ್ವಾನ್ಸ್ಗೆ ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಕೇಳ್ತಾರೆ ಅಂತ.
ಹೇಳಿದರು. ಪರವಾಗಿಲ್ಲ ಅಂತಬಿಟ್ಟು ಈ ಥರ ಒಂದು ಶೀಟಿನ ಮನೆ ಇತ್ತು. ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಬಿಟ್ಟು ಮನೇನ ತೊಗೊಂಡೆ. ತಿಂಗ್ಳಿಗೆ ಮೂರು ಸಾವಿರ ರೂಪಾಯಿ ಬಾಡಿಗೆ. ಲೈಕ್ ಮನೇಲಿ ಸ್ವಲ್ಪ ಏನಾದರೂ ಪಾತ್ರೆ ಸಾಮಾನು ಬೇಕೇ ಬೇಕು ಅಲ್ಲ ಅಂತೇಳ್ಬಿಟ್ಟು ಪಾತ್ರೆ ಸಾಮಾನೆಲ್ಲ ಹಾಕ್ದೆ.
ಈ ವಿಷಯ ನಿಮ್ಮ ಮನೆಯವ್ರಿಗೆ ಹೇಳಿದ್ರಿ, ಮನೆ ಚೇಂಜ್ ಮಾಡಿದ್ದೆಲ್ಲ?
ಇಲ್ಲ ಇಲ್ಲ, ಹೇಳಿರಲಿಲ್ಲ.
ಓಕೆ. ನಿಮ್ಮ ಅಣ್ಣನ ಮನೆಯಿಂದ ಬರ್ಬೇಕಾದ್ರೆ ಅವರು ಓಕೆ ಅಂತ ಹೇಳಿದ್ರಾ?
ಹಾಂ, ಅವ್ರೇನು ಫ್ರೆಂಡ್ಸ್ ಅಲ್ವಾ, ಫ್ರೆಂಡ್ಸ್ ಎಲ್ಲ ಆಯ್ತು ಓಕೆ ಅಂತ ಬಿಟ್ಟು ಅಲ್ಲಿಂದ ರೂಮ್ ಚೇಂಜ್ ಮಾಡ್ಕೊಂಬಿಟ್ಟು ಶಿಫ್ಟ್ ಆದೆ. ಶಿಫ್ಟ್ ಆಗಿಬಿಟ್ಟೆ. ಲೈಕು ನಮ್ಮ ಅಣ್ಣ ಕಾಲಿಂಗ್, ಎಲ್ಲಿದ್ಯಾ ನೀನು, ಎಲ್ಲಿದ್ಯಾ ನೀನು ಹೇಳು, ಬ್ಯಾಂಗ್ಳೂರು ಅಡ್ರೆಸ್ ಹೇಳು, ನಾನು ಬರ್ತೀನಿ. ನನಗೆ ಇಷ್ಟ ಇರಲಿಲ್ಲ, ನಮ್ಮ ಅಣ್ಣಗೆ ನಮ್ಮ ಮನೆ ತೋರಿಸ್ಬೇಕು. ಅವರೇ ಫುಲ್ಲು ಡೌಟು, ಕಮ್ಯುನಿಟಿದಲ್ಲಿ ಹೋಗ್ಬಿಟ್ಟು ಸೇರ್ಕೊಂಡ್ಬಿಟ್ಟಿದ್ದಾನೆ, ಅದಕ್ಕೆ ಅಡ್ರೆಸ್ ಹೇಳ್ತಾ ಇಲ್ಲ ಅಂತ.
ನಿಮ್ಮ ಟ್ರಾನ್ಸ್ ಕಮ್ಯುನಿಟಿಗೆ ಹೋಗಿ.
ಹಾಂ, ಕಮ್ಯುನಿಟಿ ಹೋಗ್ಬಿಟ್ಟು ಸೇರ್ಕೊಂಬಿಡು, ಅದಕ್ಕೆ ಅಡ್ರೆಸ್ ಹೇಳೋದು ಹೆಂಗೆ ಅಂತ ಹೇಳ್ದ ಅಂತಂದರೆ ಪೊಲೀಸವ್ರು ಹುಡುಕ್ತಾ ಇರ್ತಾನೆ, ಹಂಗೆ ಹುಡ್ಕಕ್ಕೆ ಸ್ಟಾರ್ಟು. ಓಕೆನಾ, ಅದಾಯಿತು. ಆಮೇಲೆ ಲೈಕ್ ಬಂದರು, ಹಂಗೆ ಹಂಗೆ ಮಾಡಿಬಿಟ್ಟು ಅಡ್ರೆಸ್ ಕೊಟ್ಟೆ, ನಾನು ಇಲ್ಲೇ ಇರೋದು ಅಂತ ಬಿಟ್ಟು ಹೇಳೋದು. ನೋಡ್ಕೊಂಡ್ರು, ಬಾ ಇಲ್ಲೇ ಒಬ್ಬನೇ ಎಷ್ಟು ದಿನ ಅಂತ ಬಿಟ್ಟು ಇರ್ತೀಯ ಹಂಗೆ ಹಂಗೆ ಅಂತ. ಇಲ್ಲ ನಾನು ಬರಲ್ಲ ಹೋಗಿ ಅಂತ ಬಿಟ್ಟು ಹೇಳ್ಬಿಟ್ಟು ಕಳಿಸ್ಕೊಟ್ಟೆ. ಅದಾದಮೇಲೆ ನಮಗೆ ಒಬ್ಬರು ಮೇಡಮ್ ಸಿಕ್ಕಿದ್ರು, ತುಂಬ ಒಳ್ಳೆ ಮೇಡಮ್ ಅವರು. ಮೇಡಮ್ ನಾನು ಇವತ್ತಿಗೂ ನಾನು ಹಿಂಗೆ ಚೆನ್ನಾಗಿದ್ದೀನಿ ಅಂತ ಹೇಳ್ದೆ ಅಂದೆ, ಅವರು ಮೇಡಮೇ ಕಾರಣ. ಲೈಕ್ ನಾನು ಆ ಮೇಡಮ್ ಜೊತೆ ಎಲ್ಲ ಸೇರ್ಕೊಂಡ್ಬಿಟ್ಟು ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಮೆಹಂದಿದೆ. ಫುಲ್ಲು ಅವತ್ತಿನ ದಿನ ಒನ್ ಡೇಗೆ ಹೋದ ಅಂತ ಹೇಳಿದ್ರೆ ಒಂದು ಟೆನ್ ತೌಸಂಡ್ ಆದರೂ ತೊಗೊಂಬರ್ತೀನಿ ಅನ್ನೋಕ್ಕಂಥದ್ದು ಇದ್ದಿತ್ತು.
ಅಷ್ಟು ಕಾನ್ಫಿಡೆನ್ಸು, ಅಷ್ಟು ಕಸ್ಟಮರ್ ಎಲ್ಲ.
ಹಾಂ ಹೌದು, ಬ್ರೈಡಿಗೆ ಮಾತ್ರ ಮೆಹಂದಿ ಹಾಕ್ತಾ ಇರೋದು. ಬ್ರೈಡಿಗೆ ಒಂದು ಎಂಟು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತಾಯಿದ್ವಿ. ಓಕೆನಾ. ಲೈಕ್ ಸಿಸ್ಟರು ಅವ್ರು ಇರ್ತಾರೆ ತಾನೆ, ಅವ್ರವ್ರಿಗೆ ಏನಿಲ್ಲ ಅಂದರೆ ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತಾಯಿದ್ವಿ. ಇಬ್ಬರು ಶೇರ್ ಮಾಡ್ಕೊತ ಅಂತೆಲ್ಲ ಅಂದರೆ ಲೈಕ್ ಅಷ್ಟು ಭರವಸೆ ಇತ್ತು. ಲೈಕ್ ಅದರಿಂದ ಅರ್ನ್ ಮಾಡ್ಕೊಂಡು ಲೈಕ್ ದುಡ್ಡನ್ನು ಸೇವಿಂಗ್ ಮಾಡ್ಕೊಂಡೆ. ಇಮಿಡಿಯೇಟು ಲೈಕ್ ಯಾವುದೋ ಒಂದು ತ್ರೂಲಿಂದ ಒಂದು ಫ್ರೆಂಡ್ ಸಿಕ್ಕಿದ್ರು.
ನಿಮ್ಮ ನಿಮ್ಮ ಕಮ್ಯುನಿಟಿ
ಹಾಂ, ಕಮ್ಯುನಿಟಿ ಫ್ರೆಂಡ್ ಸಿಕ್ಕಿದ್ರು. ಅವರು ಹುಡುಗರ ಥರನೇ ಇದ್ದರು. ನಾನು ಅವ್ರ ಹತ್ರ ಮಾತಾಡಿದೆ, ಹ್ಞೂ ಹಿಂಗೆ ಹಿಂಗೆ ಅಂತೇಳ್ಬಿಟ್ಟು ತುಂಬ ಕ್ಲೋಸ್ ಆಗಿದ್ವಿ. ಲೈಕ್ ಹಂಗೆ ಮಾತಾಡ್ತಾ ಮಾತಾಡ್ತಾ ಲೈಕ್ ಅವ್ರು ಹೇಳಿದರು, ಲೈಕ್ ನಮ್ಮಲ್ಲಿ ಈ ಥರ ಒಬ್ರು ಇದ್ದಾರೆ, ಬಾ ಹೋಗೋಣ ಮಾತಾಡೋಣ ಅಂತ. ನನಗೆ ಅವಾಗ ಭಯ, ಹ್ಞೂ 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 ನಾನು ಬರಲ್ಲ, ನನಗೆ ಅವ್ರ ಕಂಡ್ರೆ ಭಯ ಆಗುತ್ತೆ ಅಂತಬಿಟ್ಟು ಹೇಳ್ತಾ ಇದ್ದೆ. ಯಾಕಂತಂದ್ರೆ ಅದು ಎಲ್ರಿಗೂ ಆಬ್ವಿಯಸ್ಲಿ ಭಯ ಇರುತ್ತೆ, ಅಯ್ಯೋ ಇಲ್ಲ ನಾನು ಅಂಥವ್ರ ಜೊತೆ ಎಲ್ಲ ಮಾತಾಡಲ್ಲ, ನನ್ಗೆ ಭಯ. ಲೈಕ್ ಫಸ್ಟ್ ಆಫ್ ಆಲ್ ನಮ್ಮದೆಲ್ಲ ಗೋಳುಗಳೇ ಹಿಂಗೆ, ನಾವು ಅದು ಇರ್ತೀವಿ ಅಂತಬಿಟ್ಟು ನಮಗೆ ಗೊತ್ತಿರಲ್ಲ, ಆದರೂ ಅವ್ರು ಕಂಡ್ರೆ ಭಯ. ಓಕೆನಾ, ನನ್ಗೆ ಭಯ ಹಂಗೆ ಹಿಂಗೆ ಹೇಳ್ದೆ ನನಗೆ ಆಗಲ್ಲ ಅಂತಬಿಟ್ಟು ಹೇಳಿದಾಗ, ಇಲ್ಲ ಪರವಾಗಿಲ್ಲ ಬಾ ಹೋಗೋಣ ಮಾತಾಡೋಣ ಅಂತಬಿಟ್ಟು ನಾನು ಅವ್ರ ಹತ್ರ ಮಾತಾಡಿದೆ. ಚೆನ್ನಾಗಿದ್ದಾರೆ ಅವರು, ತುಂಬ ಚೆನ್ನಾಗಿ ಮಾತಾಡಿದ್ರು. ಏನೋ ಒಂಥರ ಮನ್ಸಿಗೆ ಖುಷಿ ಆಯಿತು. ನೆಕ್ಸ್ಟ್ ಡೇ ಅವ್ನು ಕರೀಲಾರ್ದಕ್ಕಿಂತ ಮುಂಚೆಗೆ ನಾನೇ ಬರ್ತೀನಿ ಅಂತಬಿಟ್ಟು ಹೋಗ್ತಾಯಿದ್ದೆ, ಅವ್ರ ಹತ್ರ ಮಾತಾಡ್ತಾಯಿದ್ದೆ, ಕೂತಾ ಕೂಡ್ತಾ ಇದ್ದೆ ತಾನೇ. ಅವ್ರದ್ದೇ ಆಗಿರೋಕ್ಕಂಥ ಪ್ರಪಂಚನೇ ಬೇರೆ, ಎಂಟರ್ಟೈನ್ಮೆಂಟು, ಅವ್ರು ನಗೋದು, ಅವ್ರು ಮಾತಾಡೋದು, ಅವ್ರವರಲ್ಲೇ ಲೈಕ್ ಗ್ರೂಪು, ಅವ್ರು ಬಿಟ್ಟು ಬೇರೆಯವ್ರು ಯಾರೂ ಹೋಗ್ತಿರ್ಲಿಲ್ಲಲ್ಲ. ನನಗೆ ಲೈಕ್ ತುಂಬ ಚೆನ್ನಾಗಿ ಅನಿಸ್ತಾಯಿತ್ತು. ನಮ್ಮ ಮನೇಲಿ ಒಂದು ಫಂಕ್ಷನ್ ಇದೆ, ನೀನು ನನ್ನ ಮೆಹಂದಿ ಹಾಕು ಅಂತೇಳ್ಬಿಟ್ಟು ಅವ್ರು ಫಂಕ್ಷನ್ಗೆ ಮೆಹಂದಿ ಹಾಕ್ಕೊಂಡ್ರು. ಫಂಕ್ಷನ್ನೂ ಮಾಡೋಕ್ಕೆ ಕರೆದ್ರು, ಫಂಕ್ಷನ್ ಇದೆ ಬಾ ಅಂತಬಿಟ್ಟು. ಆ ಫಂಕ್ಷನ್ ಏನು ಅಂತಲೇ ನನಗೆ ಗೊತ್ತಿರಲಿಲ್ಲ, ಏನು ಫಂಕ್ಷನು ಅಂತ. ನಾನು ಹಳ್ಳಿದವಳು ತಾನೆ, ನನಗೇನು ಗೊತ್ತಿರುತ್ತೆ ಈ ಥರ ಎಲ್ಲ ಆಗುತ್ತೆ. ಅದು ಅವ್ರದ್ದು ಜಲ್ಸ ಜಲ್ಸ ಮಾಡ್ತಾಯಿದ್ರು, ಅಂದರೆ ಆಪ್ರೇಷನ್ ಆಗಿರೋಕ್ಕಂಥ ಫಂಕ್ಷನ್ಸು.
ನಾನು ನೋಡಿಬಿಟ್ಟು ಶಾಕು, ಓ ಈ ಥರನೂ ಆಪ್ರೇಷನ್ ಆಗುತ್ತಾ, ಈ ಥರನೂ ಮಾಡ್ತಾರಾ? ಲೈಕ್ ನನಗೆ ಏನು ಅಂತಿಲ್ಲ ಅಂದರೆ ಏನೂ ಗೊತ್ತಿರಲಿಲ್ಲ, ಒಂಚೂರು ಗೊತ್ತಿರಲಿಲ್ಲ ಕಮ್ಯುನಿಟಿ ಬಗ್ಗೆ. ಓ ಈ ಥರನೆಲ್ಲನೂ ಆಪ್ರೇಷನ್ ಆಗ್ಬಿಟ್ಟು ಇಷ್ಟೊಂದೆಲ್ಲ ಗ್ರ್ಯಾಂಡಾಗಿ ಫಂಕ್ಷನ್ ಮಾಡ್ತಾರಾ ಅಂತಬಿಟ್ಟು ಅಲ್ಲಿಂದ ನೋಡ್ಬಿಟ್ಟು ಬಂದಳು. ನನ್ನ ಮೈಂಡಲ್ಲಿ ನಾನು ಏನಾದರೂ ಪರವಾಗಿಲ್ಲ, ನಾನು ಆಪ್ರೇಷನ್ ಮಾಡ್ಕೋಬೇಕು. ಹಗಲು ರಾತ್ರಿ ಹಗಲು ರಾತ್ರಿ ಅದೇ ಯೋಚನೆ ಮಾಡ್ತಾಯಿದ್ದೆ, ಆಪ್ರೇಷನ್ ಮಾಡ್ಕೋಬೇಕು, ಆಪ್ರೇಷನ್ ಮಾಡ್ಕೋಬೇಕು, ಆಪ್ರೇಷನ್ ಮಾಡ್ಕೋಬೇಕು ಅಂತ. ತಲೆಯಲ್ಲೆಲ್ಲ ಹೇರ್ಸ್ ಬಿಡೋಕೆ ಸ್ಟಾರ್ಟ್ ಮಾಡಿದೆ. ಲೈಕ್ ಫುಲ್ಲು ನಾನು ಆಪ್ರೇಷನ್ ಆಗ್ತೀನಿ ಅನ್ನೋಕ್ಕಂಥದ್ದು ಬೇರೆ ಯಾರಿಗೂ ಹೇಳಿಲ್ಲ, ನನ್ನಲ್ಲೂ ಖುಷಿ. ದುಡ್ಡು ತೊಗೊಂಡು ಹೋಗ್ಬಿಟ್ಟು ಹಾಸ್ಪಿಟಲ್ ಕಟ್ ಕಟ್ಟಿದೆ. ಒಂದು ನನ್ನ ಫ್ರೆಂಡ್ ಜೊತೇಲಿದ್ದ ಕಮ್ಯುನಿಟಿಯವ್ರನ್ನೂ ನಾನು ಕರ್ಕೊಂಡು ಹೋಗಿಲ್ಲ. ಸರ್ಜರಿ ಮಾಡಿಸ್ಕೊಂಡೆ. ಸರ್ಜರಿ ಮಾಡಿದ ಒಂದು ತ್ರೀ ಡೇಸ್ಗೆ ಲಾಕ್ಡೌನ್ ಬಿತ್ತು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.